ಎಲ್ಲರಿಗೂ ನಮಸ್ಕಾರ. ಇಂದು ಹೀಗಾಯಿತು, ಮುಂದೆ ಏನಾಗ್ತದೋ, ಒಳ್ಳೆಯದಾಗುತ್ತೋ ಕೆಟ್ಟದಾಗುತ್ತೋ, ಕಷ್ಟಕ್ಕೆ ಸಿಲುಕಿ ಹೋಗ್ತೀವೇನೋ, ಹೀಗೆ ನೂರಾರು ಯೋಚನೆಗಳು ಸರ್ವೇ ಸಾಮಾನ್ಯ. ಎಲ್ಲಿ ನೋಡಿದರೂ ಟೆನ್ಷನ್ ಟೆನ್ಷನ್. ಹೀಗೆ ಮನಸ್ಸು ವಿಚಲಿತವಾಗುವುದು ಮನುಷ್ಯನ ಸ್ವಭಾವ. ಈ ತಲ್ಲಣವನ್ನು ತಪ್ಪಿಸಿಕೊಂಡು ಸಮಾಧಾನದಿಂದ ಇರಬೇಕು ಅಂದ್ರೆ ಹೆಂಗೆ, ಅಂಥ ಶಾಂತಿ ಪಡೆದುಕೊಳ್ಳುವ ಬಗೆಯಾದರೂ ಇದೆಯಾ ಅಂತ ಪ್ರಶ್ನೆ ಕೇಳಿದಾಗ ಎರಡೇ ಸಾಲಲ್ಲಿ ಉತ್ತರ ಕೊಟ್ಟವರು ಕನಕದಾಸರು. ಅವರ ಸಲಹೆ ನಮಗೆ ಹೀಗಿದೆ: ತಲ್ಲಣಿಸದಿರು ಕಂಡ್ಯ ತಾಳು ಮನವೇ, ಬಲ್ಲಿದನು ಕಾಗಿ ನೆಲೆಯಾದಿ ಕೇಶವನು, ಎಲ್ಲರನ್ನು ಸಲಹುವನು, ಇದಕ್ಕೆ ಸಂಶಯವಿಲ್ಲ. ಅಂದರೆ ದೇವರು ಈ ಸೃಷ್ಟಿಯನ್ನೆಲ್ಲ ರಕ್ಷಿಸುತ್ತಾನೆ ಎಂಬ ಭಾವನೆಯನ್ನು ನಾವು ಬೆಳೆಸಿಕೊಂಡ್ರೆ ಈ ತಲ್ಲಣ ತಪ್ತದ ಎಂಬುದು ಕನಕದಾಸರ ಅಭಿಪ್ರಾಯ. ಇತಿಹಾಸದ ಪ್ರಕಾರ ಕನಕದಾಸರು ಸುಮಾರು 1507ರಿಂದ 1609ರ ಅವಧಿಯಲ್ಲಿ ಇದ್ದಿರಬಹುದು ಅಂತ ಅಭಿಪ್ರಾಯದ. ಅವರು ಹುಟ್ಟಿದ್ದು ಧಾರವಾಡ ಜಿಲ್ಲೆಯ ಬಾಡ್ ಎಂಬ ಗ್ರಾಮದಲ್ಲಿ. ಅವರ ತಂದೆ ಬೀರೇಗೌಡ, ತಾಯಿ ಬಚ್ಚಮ್ಮ. ಕನಕದಾಸರ ಮೊದಲ ಹೆಸರು ತಿಮ್ಮಪ್ಪ ನಾಯಕ. ಇವರ ತಂದೆ ಬಾಡದಲ್ಲಿ ಪಾಳೆಪಟ್ಟಿನ ಅಧಿಕಾರಿಯಾಗಿದ್ದರು. ಚಿಕ್ಕಂದಿನಿಂದಲೇ ಪಿತೃವಿಯೋಗದಿಂದ ಬಳಲಿದಂಥ ಇವರು ಸಾಕಷ್ಟು ಕಷ್ಟ ಕೋಟಲೆಗಳನ್ನು ಅನುಭವಿಸಿ ಯೌವನಕ್ಕೆ ಕಾಲಿಡುತ್ತಲೇ ವಿಜಯನಗರದ ಅರಸರ ಸೇನೆಯನ್ನು ಸೇರ್ಕೊಳ್ತಾರೆ. ಹಲವು ಸಮರಗಳಲ್ಲಿ ಭಾಗವಹಿಸಿ ವೀರಯೋಧನೆಂಬ ಪ್ರಶಸ್ತಿಗೂ ಭಾಜನರಾದರು. ಇಂಥ ಕಲಿ ದಾಸನಾದ ಬಗ್ಗೆ ಕತಿ ಹಿಂಗದ. ಏನಂದ್ರೆ, ಒಮ್ಮೆ ನಡೆದ ಹೋರಾಟದಲ್ಲಿ ತಿಮ್ಮಪ್ಪ ನಾಯಕನಿಗೆ ಬಲವಾದ ಗಾಯಗಳಾದವು. ಆ ನೋವಿನ ಸಂಕಟ ತಾಳಲಾರದೆ ಮನೆ ದೇವರಾದಂಥ ಆದಿಕೇಶವನ ಸ್ಮರಣೆಯನ್ನು ಅವರು ಗೈಯುತ್ತಿರಬೇಕಾದ್ರೆ ಸ್ವಪ್ನದಲ್ಲಿ ಅವರಿಗೆ ಕೇಶವನ ದರ್ಶನವಾಗಿ, ನೀನು ನನ್ನ ದಾಸನಾಗುವೆಯಾ ಅಂತ ಸ್ವಾಮಿ ಕೇಳ್ದಂಗಾಯಿತು. ನೋವನ್ನು ತಡೆಯಲಾರದೆ ದಾಸನಾಗುವೆ, ಮೊದಲು ಈ ನೋವು ನಿವಾರಿಸು ಎಂದು ಅವರು ದೇವರಲ್ಲಿ ಕೋರಿಕೆಯನ್ನಿಟ್ಟರು. ಕೂಡಲೇ ಗಾಯಗಳೆಲ್ಲ ಮಾಯ್ದು ಅವ್ರ ಮನಸ್ಸು ಹಗುರಾಯಿತು. ಈ ಘಟನೆಯಿಂದ ಅವರು ಭಗವಂತನ ಹಿರಿಮೆಯನ್ನು ಕಂಡುಕೊಂಡು ನುಡಿದಂತೆ ನಡೆ ಎನ್ನುವ ನಿಟ್ಟಿನಲ್ಲಿ ಅವರು ದಾಸರಾದರು ಅಂತ ಹೇಳ್ತಾರೆ.
ಮುಂದೆ ಗುರುವಿಗಾಗಿ ಅವರು ಅರಸುತ್ತಾ ವಿಜಯನಗರಕ್ಕೆ ಬಂದು ಅಲ್ಲಿರ್ತಕ್ಕಂಥ ರಾಜಗುರು ತಿರುಮಲೆ ತಾತಾಚಾರ್ಯ ಎಂಬುವರಲ್ಲಿ ವೈಷ್ಣವ ದೀಕ್ಷೆಯನ್ನು ಪಡೆದುಕೊಂಡು ಅಪರೋಕ್ಷ ಜ್ಞಾನಿಗಳಾದಂಥ ವ್ಯಾಸರಾಯರ ಶಿಷ್ಯರಾಗಿ ವೇದಾಂತ ರಹಸ್ಯಗಳನ್ನು ತಿಳಿದು ಅವರಿಂದಲೇ ದಾಸ ಶಿಕ್ಷೆಯನ್ನು ಸಹ ಪಡೆದುಕೊಂಡು ಅವರು ಹರಿದಾಸರಾದರು. ಕನಕದಾಸರ ಸಾಹಿತ್ಯ ಕೃಷಿಯು ಅಪಾರವಾದುದು. ಅವರು ಉತ್ತಮ ಕವಿಗಳು. ಇವರು ಕವನಗಳ ಜೊತೆಯಲ್ಲಿ ಕೀರ್ತನೆಗಳನ್ನು ಬರೆದರು. ಇವು ಷಟ್ಪದಿ ಹಾಗೂ ಸಾಂಗತ್ಯ ರೂಪದಲ್ಲಿ ಅವ. ಮೋಹನ ತರಂಗಿಣಿ ಇವರ ಕಾವ್ಯಶಕ್ತಿಯನ್ನು ಎತ್ತಿ ತೋರಿಸ್ತಕ್ಕಂಥ ಗ್ರಂಥ. ಈ ಗ್ರಂಥದಲ್ಲಿ ಹರಿಭಕ್ತಿಯ ಘನತೆ ಧ್ವನಿತವಾಗಿದ್ದು ಕಂಡು ಬರ್ತದೆ. ಇನ್ನು ಇವರ ನಳಚರಿತ್ರೆ ಭಾಮಿನಿ ಷಟ್ಪದಿಯಲ್ಲಿದ್ದು ಇದರಲ್ಲಿರ್ತಕ್ಕಂಥ ರಸಪೋಷಣೆ ತುಂಬ ಚೆನ್ನಾಗಿದೆ. ಕನ್ನಡಕ್ಕೆ ಇದೊಂದು ಉತ್ಕೃಷ್ಟ ಗ್ರಂಥ ಅಂತ ಹೇಳ್ಬೋದು. ಇನ್ನು ಹರಿಭಕ್ತಿ ಸಾರ ಭಾಮಿನಿ ಷಟ್ಪದಿಯಲ್ಲಿದ್ದು ಪ್ರತಿ ಚರಣದಲ್ಲಿ ಬರ್ತಕ್ಕಂಥ ರಕ್ಷಿಸು ನಮ್ಮ ನನವರತ ಎಂಬ ವಾಕ್ಯದಿಂದ ಕೂಡಿದಂಥ ಈ ಪದ್ಯದಲ್ಲಿ ನೀತಿ ತತ್ವಗಳು ಬೆರೆತಿವೆ. ಆದರೂ ಇದರಲ್ಲಿ ಪ್ರಧಾನವಾದುದು ಭಕ್ತಿ. ಇನ್ನು ರಾಗಿ ಭತ್ತಗಳಲ್ಲಿ ಯಾರು ಹೆಚ್ಚು ಎಂಬ ವಿವಾದದಲ್ಲಿ ಶ್ರೀರಾಮಚಂದ್ರ ಗೆದ್ದ ರಾಗಿಗೆ ತನ್ನ ಹೆಸರಾದಂಥ ರಾಘವವನ್ನು ಕೊಟ್ಟನಂತ. ಇದೇ ಮುಂದೆ ರಾಮಧಾನ್ಯ ಚರಿತ್ರೆ ಎಂಬ ಕಾವ್ಯವಾಗಿ ಹೊರಹೊಮ್ಮಿತು ಅಂತ ಅವರೇ ಕನಕದಾಸರು ಹೇಳ್ಕೋತಾರೆ. ಕನಕದಾಸರ ಸಾಹಿತ್ಯದಲ್ಲಿ ಆಗಿನ ಕಾಲದ ಸಮಾಜ ದರ್ಶನವನ್ನು ನಾವು ಕಾಣಬಹುದು. ಕುಲ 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 ಎಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರಾ ಎಂದು ಜಾತೀಯತೆಗೆ ತಿಲಾಂಜಲಿ ಇಟ್ಟವರು ಇವರು. ಇನ್ನು ಪ್ರಪಂಚ ಅನುಭವ ಇವರ ರಚನೆಗಳಲ್ಲಿ ಪಕ್ವವಾಗಿ ಮೂಡಿದ್ದು ಕಂಡು ಬರ್ತದೆ. ಇವರ ಕೃತಿಗಳಲ್ಲಿ ಇರ್ತಕ್ಕಂಥ ಕಲ್ಪನಾಶಕ್ತಿ ಅದ್ಭುತವಾಗಿ ಮೂಡಿಬಂದದ. ಭಾಷಾ ಪ್ರಭುತ್ವದಿಂದ ಇವರು ಶ್ರೇಷ್ಠ ಕವಿಯಾಗಿ ಬೆಳೆದಾರ. ಅಷ್ಟೇ ಅಲ್ಲದ ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡು ಹರಿಯೇ ಎಂಬ ಇವರ ಭಕ್ತಿಯ ಪರಾಕಾಷ್ಠೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮನ ಕೃಪಾಕಟಾಕ್ಷವು ಇವರಿಗೆ ಆತು ಅಂತ ಹೇಳ್ತಾರೆ. ಇಂಥ ಕನ್ನಡ ಸಾರಸ್ವತ ಸಂಪತ್ತನ್ನು ಹೆಚ್ಚಿದಂಥ ಈ ಮಹಾನುಭಾವನಿಗೆ ನಾವೊಂದು ದೀರ್ಘ ದಂಡ ಪ್ರಣಾಮವನ್ನು ಸಲ್ಲಿಸ್ತಾ, ಅಪಾರ ಮಹಿಮನನ್ನು ಕರುಣಿಸಿದಂಥ ಆ ಕೇಶವನಿಗೊಂದು ಭಕ್ತಿಯ ನಮಸ್ಕಾರ ತಿಳಿಸುತ್ತಾ, ಈ ವಿಷಯ ಆಲಿಸಿದಂಥ ನಿಮಗೂ ಸಹ ನನ್ನದೊಂದು ನಮಸ್ಕಾರ.